ಅವ್ರು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ಶಶಿಧರ್ ದೀಪು ಅವರು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಕಣ್ಣಪ್ಪನವರು, ಶ್ರೀನಿವಾಸ್ ನಾಯ್ಕರವರು ಆಯ್ಕೆಯಾಗಿದ್ದಾರೆ. ಈ ಒಂದು ಖುಷಿಯನ್ನು ತಾವು ಹೇಗೆ ಹಂಚ್ಕೋತೀರಿ? ಒಂದು ಕವನದ ರೂಪದಲ್ಲಿ ಶುಭಾಶಯ ತಿಳಿಸಿ ಸರ್.
ಇಂದು ನೂತನವಾಗಿ ಪುರಸಭೆಗೆ ಪಿ ಶಶಿಧರ್ ಅವರು ಹಾಗೂ ಅಧ್ಯಕ್ಷರಾಗಿ ಹಾಗೂ ಶ್ರೀನಿವಾಸರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಸಂತೋಷ ಸಂಭ್ರಮ ಜೊತೆಗೆ ನೀವು ಕೇಳ್ತಾ ಇದ್ರಿ ಕವನದ ರೂಪದಲ್ಲಿ ಹಂಚ್ಕೊಳ್ಳಿ ಅಂತ. ಕವನದ ರೂಪದಲ್ಲಿ ಹಂಚ್ಕೋಬೇಕಾದ್ರೆ ಪಿ ಶಶಿಧರ್ ಅಂದರೆ 5 ಅಕ್ಷರ. ಪಿ ಅಂದರೆ ಮೊದಲನೇ ಅಕ್ಷರ ಕೇಳ್ತೀನಿ. ಪಿತೃವಾಕ್ಯ ಪರಿಪಾಲನೆಯೊಂದಿಗೆ ಮಾತೃಶ್ರೀ ಅವರ ಆಶೀರ್ವಾದವಿರಲಿ. ನೀವು ಕಂಡಂಥ ಕನಸು ನನಸಾಗಿ ಸಾನದಕ್ಕೆ ಶಕ್ತಿಯಿಂದ ಮಾಡಲಾಗದಂಥ ಯಾವುದೇ ಕೆಲಸ ಕಾರ್ಯಗಳನ್ನು ಯುಕ್ತಿಯಿಂದ ಮಾಡಿ ತೋರುವಂಥ ಜಾಣ್ಮೆ ಇರಲಿ. ಸಿ ಅನ್ನೋದಕ್ಕೆ ಶಿವ ಪಾರ್ವತಿಯ ಪೂಜಿಸುತ್ತಲೇ ಓಂಕಾರವೆಂಬ ಶಿವ ಸುಪ್ರಭಾತವ ಮನದಾಳದಿ ಸ್ಮರಿಸುತ್ತಲೇ. ದಾನದಕ್ಕೆ ದಯೇ ಧರ್ಮದ ಮೂಲವೆಂದು ಸಾರುವ ಮನುಕುಲದಲ್ಲಿ ಅಧರ್ಮವ ಅಳಿಸಿ ಧರ್ಮದೊಂದಿಗೆ ಸಾಗುವಂತಾಗಲಿ. ರಾನಕ್ಕೆ ರವಿ ಜಗವ ಬೆಳಗುವಂತೆ, ಚಂದ್ರ ತಂಪನಿರುವಂತೆ ನಿಮ್ಮ ಬಾಳ ಬದುಕಿನ ಪಯಣ ರವಿಯಂತೆ ಬೆಳಕಾಗಿ ಚಂದ್ರನಂತೆ ತಂಪಾಗಿ ಸಾಗುವಂತಾಗಲಿ ಅಂತ ಹೇಳ್ತಾ ಶಶಿಧರ್ ಅವ್ರಿಗೆ ನನ್ನ ಒಂದು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಾ ಆಶೀರ್ವದಿಸ್ತೀನಿ. ಮುಂದೆ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಧಿಕಾರ ಸಿಗುವಂತಾಗಲಿ ಅಂತ ಕೇಳ್ಕೊತೀನಿ.
ಹಾಗೆ ಕಣ್ಣಪ್ಪನವ್ರಿಗೂ ಒಂದು ಹೇಳ್ಬಿಡಿ ಸರ್.
ಕಣ್ಣಪ್ಪ ಅವ್ರ ಹೆಸರು ಶ್ರೀನಿವಾಸ್ ಅಂತ. ಶ್ರೀ ಅವ್ರ ಮನೆ ದೇವರು ಮಂಜುನಾಥೇಶ್ವರ, ಶ್ರೀ ನಂಜುಂಡೇಶ್ವರ ಸ್ವಾಮಿಯ ಆಶೀರ್ವಾದದೊಂದಿಗೆ ನಿಮ್ಮ ನಗು ನಗುತ್ತಾ ಸಿಕ್ಕಿರ್ತಕ್ಕಂಥ ಒಂದು ಉಪಾಧ್ಯಕ್ಷ ಸ್ಥಾನವನ್ನು ಶ್ರೀ ವಾರ್ಡಿನ ಜನತೆಯ ಆಗುಗಳಿಗೆ ಸ್ಪಂದಿಸಿ ಸರ್ವರ ಧರ್ಮದವರ ಪ್ರೀತಿ ವಿಶ್ವಾಸದೊಂದಿಗೆ ತಮಗೆ ಸಿಕ್ಕಿರ್ತಕ್ಕಂಥ ಉಪಾಧ್ಯಕ್ಷ ಸ್ಥಾನವನ್ನು ಪ್ರೀತಿ ವಿಶ್ವಾಸದೊಂದಿಗೆ ಎಲ್ಲರೂ ಆಶೀರ್ವದಿಸುವಂತಾಗಲಿ ಅಂತ ಹೇಳ್ತಾ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ನನ್ನ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.